ಇವ್ವ ಸಾಕಾತ್ ನೋಡು. ಮುಂಜಾನಿಂತ ಸಂಜೆ ಮಟ ಬರೇ ವಾರೆ ಮಾಡದ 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 ನೋಡು. ಬೆಳಿಗ್ಗಿಂತ ಒಂದು 6ಕ್ಕ ಎದ್ದನಿ, ಇಷ್ಟೊತ್ತನ ಆತ್ ನೋಡು ವಾರೆ. ಎಲ್ಲ ಕೆಲಸ ಆತು ಬಾ ಇವ. ಒಂದು ಸ್ವಲ್ಪ ಕುತ್ಕೊಂಡು ಈಗ ಒಂದು ಸ್ವಲ್ಪ ಫೋನ್ ನೋಡೋದು, ರೆಸ್ಟ್ ಮಾಡೋದು ಮಾಡ್ಬೋದು. ಅದ್ರಾಗ ಇವತ್ತು ನಮ್ಮ ಅತ್ತೆ ಬೇಕಿಲ್ಲ, ಚಲೋ ಆತ್ ನೋಡಕ್ಕಿಲ್ಲದ್ದು. ಇಲ್ಲ ಅಂದ್ರೆ ಮತ್ತೆ ಅದನ್ನ ಮಾಡಿ ಇದನ್ನ ಮಾಡ, ಹಂಗೆ ಮಾಡಿ ಹಿಂಗೆ ಮಾಡಂತೆ ವಡ ವಡ ಹಚ್ಚಿ ಬಿಡ್ತಿದ್ಲ ಆ ಕಡೆ. ಅಯ್ಯಯ್ಯ, ಎಷ್ಟು ಚಂದ ಮದ್ವೆ ಮಾಡ್ಯಾರಲ್ಲೇ ಇವ. ಹೂವ ನೋಡುವ, ಎಷ್ಟು ಚಂದಾಗೈತೆ ಬಿಡು, ಭಾರಿ ಚಂದ ಮಾಡ್ಯಾರ ಮದ್ವೆ. ಎಷ್ಟು ಚಂದ ಐತೆ ನೋಡಿ ಸ್ಟೇಟಸ್. ಈಕಿದ್ ಯಾವಾಗ ಮದುವೆ ಆತ? ಅಯ್ಯೋ, ನೋಡಿ ಚಂದ ಹಾಡು ಕುಂದ್ರಸ್ಯಾರ ಏನ್ ತಾನ. ಮದರಂಗಿಯಲ್ಲಿ ನೆನಪಿನ ರಂಗು ಮೂಡಿದೆ. ಈಗ ಯಾರ್ದಾರ ಮದುವೆ ಹಾಕತ್ರ ಸ್ಟಾಕ್ ನೋಡು. ಇದು ಒಂದೆರಡು ರೀಲ್ಸ್ ಇನ್ಸ್ಟಾಗ್ರಾಮ್ನ್ಯಾಗ ಅವನ ಒಂದಿಟ್ಟು ಹಾಡು ಕುಂದ್ರಿಸಿ ಕುಂದ್ರಿಸಿ ಹಾಕಕತ್ತ ಬಿಡ್ತಾರೆ. ಅದ್ರ ಬನ ಚಂದ ಮಾಡ್ರ ಬಿಡುವ ಮದ್ವಿನ, ಎಷ್ಟು ಚಂದ ಮಾಡ್ಯಾರ ನೋಡು. ಅಯ್ಯಯ್ಯ, ಈಕೆ ನನ್ನ ಫ್ರೆಂಡ್ ಗೌರಿ ಅಲ್ಲ, ಎಲ್ಲಿ ಹೋಗಿದ್ಲು? ಏ ನೋಡು, ಬರೇ ಯಾವಾಗ ನೋಡಿದ್ರು ಅಡ್ಡಾಡ್ತಿರ್ತಾಳೆ ನೋಡುವ ಈಕೆ. ಈಕಿದ ಪೇಸ್ ಬಿಡು, ಅತ್ತಿಲ್ಲ ಮಾವಿಲ್ಲ, ಬರೇ ತಿರ್ಗಾಡ್ಕೊಂತ ಚಲೋ ಆಗ್ಬಿಟ್ಟತ್ ನೋಡಿಕಿ. ಅದ್ರಾಗ ಅಲ್ಲಿ ಬೆಂಗಳೂರಾಗ ಹೋಗಿ ಉಳಿದು ಬಿಟ್ಟ. ಮತ್ತೇನೈತಿ, ಹೇಳೋರಿಲ್ಲ ಕೇಳೋರಿಲ್ಲ, ಅಡ್ಡಾಡಿದ್ದ ಅಡ್ಡಾಡಿದ್ದ. ತಡಿಕಿ ಫೋನರ ಮಾಡೋಣ, ಭಾಳ ದಿನ ಆತು ಫೋನ ಮಾಡಿಲ್ಲ. ಅಯ್ಯಯ್ಯ, ಫೋನ್ ಹಂಗ ರಿಂಗ ಆಗತೈತಿ, ಎತ್ತಾವಲ್ದಲ್ಲ, ಇದೇನಿದು? ಏನು ಮಾಡಕತ್ತಾಳ ಏನು ಫೋನ್ ಇಟ್ಟು? ಭಾಳ ದಿನಕ್ಕೆ ಹಚ್ಚಿರ್ತಾಳ ಬಿಡು ಗೆಳತಿ, ಒಂದಿಟ್ಟು ಮಾತಾಡ್ಬೇಕು ಅನ್ನೋದಿಲ್ಲ ನೋಡಿಕಿ ಹಚ್ಚಿದಾಗ. ಹಲೋ ಹಲೋ ಹಲೋ, ಯಾರು ಮಾತಾಡ್ತಿರೋದು? ಹಲೋ, ಅಯ್ಯಯ್ಯ, ಹಲೋ ಲೇ, ನಾನು ಲೇ. ಹಲೋ ಹಲೋ, ನಾನು ಲೇ ಮೀನಾಕ್ಷಿ, ಈ ಧಾರವಾಡಲಿಂದ ಮೀನಾಕ್ಷಿ ಮಾತಾಡತ್ತನಿ. ಹಲೋ, ಕೇಳಿಸೋಲ್ದ ಅಲ್ಲೇ ನಿಂಗೆ? ಯಾವ ಮೀನಾಕ್ಷಿ? ಓ ಈಗ ನೆನಪಾಯ್ತು ನೋಡು ನಂಗೆ. ಸಾರಿ ಲೇವಾ, ನಿನ್ನ ನಂಬರ್ ಸೇವ್ ಇಲ್ಲ ನನ್ನ ಕಡೆ, ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ, ನಂಗೆ ಗೊತ್ತೇ ಆಗಿಲ್ಲ ನೋಡು. ನನ್ನ ಹೊಸ ಫೋನ್ ತೊಗೊಂಡೆ, ಹಿಂಗಾಗಿ ನನಗೆ ನಿನ್ನ ನಂಬರ್ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಮೊನ್ನೆ ನಮ್ಮ ಹಸ್ಬೆಂಡ್ ನನ್ನ ಬರ್ತಡೇ ಇತ್ತಲ್ವಾ, ಅದಕ್ಕೆ ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ. ನನಗೆ ಆ್ಯಪಲ್ ಫೋನ್ ಕೊಟ್ಟಿದ್ದಾರೆ ಕಣೆ, ಅದಕ್ಕೆ ನನಗೆ ಎಲ್ಲ ನಂಬರ್ ಹೋಗ್ಬಿಟ್ಟಿದೆ, ನಿನ್ಗೆ ಗೊತ್ತೇ ಆಗಿಲ್ಲ, ಸಾರಿ ಲೇ. ಅಯ್ಯೋ ಹೌದಾ, ಹೋಲ್ ಬಿಡೆ, ನಾನಾರ ನೆನಪದ ಇಲ್ಲಿ ನಿನಗೆ. ಮತ್ತೆ ನಾನು ನೆನಪು ಮಾಡ್ಕೊಂಡು ಫೋನ್ ಹಚ್ತೀನಿ, ನೀವು ಒಂದ್ಸರಿನ ಹಚ್ಚೋದಿಲ್ಲ ನೋಡು. ನಾನು ಭಾಳ ದಿನ ಹತ್ತಡಿ ಹಚ್ಚಿದ್ರ ಹಂಗಾರ. ನಮ್ಮ ಅತ್ತಿನ ಇದ್ದಿದ್ದಿಲ್ಲ ಇವತ್ತು ಮನ್ಯಾಗ, ಹಂಗಾರೆ ನಾನು ಒಬ್ಬಕ್ಕೆ ಕುಂತಿದ್ದೆ, ಬೇಜಾರು ಬರತ್ತಿತ್ತು. ಫೋನ್ ಹಚ್ಚಿ ಮಾತಾಡಿದ್ರೆ ತಡಿ, ಈಕಿ ಏನು ಒಂದು ಫೋನ್ ಹಚ್ಚಂಗಿಲ್ಲ ನೋಡಿಕಿ ಅಂತ ಅನ್ಕೊಂತ ನಿನ್ನ ನೆನಪಾತ ಫೋನ್ ಹಚ್ಚಿದೆ ನಾನು.
ಅಯ್ಯೋ ಅಯ್ಯೋ, ಇವನೊಬ್ಬ ಸುಮ್ಮನೆ ಇರಲ್ಲ. ಫೋನಲ್ಲಿ ಮಾತಾಡಬೇಕಾದ್ರೆ ಮುದ್ದ ಮಾಡ್ತಾನೆ ನೋಡು. ಇಲ್ಲ ಕಣೆ, ನಾನು ಸ್ವಲ್ಪ ನಿನ್ನೆ ಟ್ರಿಪ್ಪಿಗೆ ಹೋಗಿದ್ವಿ, ಹಿಂಗಾಗಿ ತುಂಬ ಸುಸ್ತಾಗಿತ್ತು, ಅದಕ್ಕೆ ನಾನು ಮಲಗಿದ್ದೆ. ಅದಕ್ಕೆ ನಿಂದು ವಾಯ್ಸ್ ನನಗೆ ಆಗ ಅಷ್ಟೊಂದು ಗೊತ್ತಾಗಲಿಲ್ಲ, ಅದಕ್ಕೆ ಯಾರು ಅಂತ ಕೇಳಿದೆ. ಸಾರಿ, ಬೇಜಾರಾಗಬೇಡ. ಅಯ್ಯೋ, ಇರಲಿ ಬಿಡ, ಹೋಗ್ಲಿ. ಮತ್ತು ನಿಂಗೆ ಇದು ಫೋನ್ ಚೇಂಜ್ ಆಗಿತ್ತಲ್ಲ, ಮತ್ತು ನಂಬರ್ ಇಲ್ಲಲ್ಲ, ಗೊತ್ತಾಗಿಲ್ಲ. ಹಿಂಗಾಗಿ ಪಾಪ ಏನು ಮಾಡ್ತಿದ್ದಿ? ಅದಕ್ಕೆಲ್ಲ ಯಾಕೆ ಸಾರಿ ಕೇಳ್ತಿ ಬಿಡ. ಫ್ರೆಂಡ್ಶಿಪ್ ನಡುವೆ ಏನು ಸಾರಿ ಗಿರಿ ಏನು ಬೇಡ. ಮತ್ತು ನಿನ್ನ ಮಗನ ನಿನ್ನ ಮಗಳು ಏನು ಗೊತ್ತೇ ಇಲ್ಲಲ್ಲೇ, ಯಾವಾಗ ನಿಂದ ಡೆಲಿವರಿ ಆಗೈತಿ? ಎಷ್ಟು ವರ್ಷ ನನ್ನ ಮಗ? ಅವನು ಈಗ 2 ಇಯರ್ಸ್ ಅದಾನ್ಲಿ. ನಂದು ಡೆಲಿವರಿ ಆಗಿ ಯಾವಾಗ ಆಗಿತ್ತಲ್ಲ, ನಿಂಗೆ ಗೊತ್ತಿಲ್ಲ? ಮತ್ತೆಲ್ಲ ನಾನು ಗೊತ್ತೈತೆ ಅನ್ಕೊಂಡು, ನೀ ಹೇಳಿರ್ಬೇಕು ಬಿಡ ಯಾರು ಅಂತ ಹಿಂಗೆ ಅನ್ಕೊಂಡೆ ನಾನು. ನಿಂಗೆ ಗೊತ್ತಿಲ್ಲನ? ಅವಂಗೂ ಈಗ 2 ಇಯರ್ಸ್ಲೇ. ಇನ್ನೊಂದು ವರ್ಷ ಬಿಟ್ರೆ ಅವನು ಮತ್ತು ನಾನು ಸ್ಕೂಲಿಗೆ ಹಾಕಬೇಕು. ಇಲ್ಲೇ ಬೆಂಗಳೂರಾಗ ಅದೇವಿ ನಾವು. ನಮ್ಮ ಮನೆಯವರು ನಾನು ಕೆಲ್ಸಕ್ಕೆ ಹೋಗ್ತೇನೆ ಅಂತಾರ, ನಮ್ಮ ಮನೆಯವರು ಬ್ಯಾಡ ಅಂತಾರ. ಹಿಂಗಾಗಿ ನಾನು ಮನ್ಯಾಗ ಇರ್ತೇನೆ. ನಂಗೂ ಹೋಗ್ಬೇಕಂತ ಐತಿ. ಬೆಂಗಳೂರಾಗ ಒಬ್ಬರೇ ದುಡಿದ್ರೆ ಏನೂ ಆಗಲ್ವಲ್ಲ, ಅದಕ್ಕೆ ಹೋಗ್ಬೇಕಂತ ಐತಿ. ಆದರೆ ನಮ್ಮ ಮನೆಯವ್ರು ಕಳ್ಸಲ್ಲ ಕಣೆ. ಅಯ್ಯೋ, ಹೌದಾ? ಹ್ಞೂ, ಹೋಲ್ ಬಿಡ. ಅಲ್ಲ, 3 ವರ್ಷಕ್ಕೆ ಹುಡುಗನ ಸಾಲಿ ಹಾಕ್ತೀಯ ನೀ ಅಲ್ಲಿ? 4-5 ವರ್ಷಕ್ಕೆ ಹಾಕ್ತಾರಲ್ಲ LKG UKG, ಅದೆಂಥದ್ದು 3 ವರ್ಷದ್ದು? ಹ್ಞೂ, ಆಯ್ತು ಹಂಗಾರೆ. ನಾ ಮತ್ತೆ ಹಸ್ತಂತ ಗೌರಿ, ನೀನು ಕೆಲಸ ಮಾಡ್ಕೋ ಪಾಪ, ರೆಸ್ಟ್ ಮಾಡತ್ತನಂದಿ, ರೆಸ್ಟ್ ಮಾಡು, ನಾ ಮತ್ತೆ ಮಾಡ್ತಾನಂತೆ. ಹ್ಞೂ, ಆಯ್ತು ಲೇ, ಸರಿ, ಬಾಯ್. ಅಯ್ಯೋ ದೇವ್ರೆ, ನಾನು ಹಂಗಾರ ಎಲ್ಲ ಕೆಲಸ ಮುಗ್ದೈತಿ, ಬ್ಯಾಸರಾಗೈತಿ, ಈಕಿ ಜೊತೆ ಮಾತಾಡ್ಬೇಕಂತೇಳಿ ಫೋನ್ ಹಚ್ಚಿದ್ರೆ ಈಕಿ ಮಾತ ಆ ಕಡೆ ಗುಡ್ಡದ ಚಿಕ್ಕ ಮಾತಾಡ್ತಾಳ. ಎಷ್ಟು ದೊಡ್ಡ ಇಸ್ತನ ಮಾಡ್ತಾಳ ಏನ್ ತಾನ. ಏನು ಯಾರಿಗೂ ಸಿಗಂತ ಗಂಡ ಈಕಿಗೆ ಸಿಕ್ಬಿಟ್ಟಾನ. ಬೆಂಗಳೂರಾಗ ಹೋಗಿ ಅದನ್ನ ಅಂತೇಳಿ ಜಂಬ ನೋಡು ಎಷ್ಟು ಮಾಡ್ತಾಳ ಹಂಗ. ಹಂಗಲ್ಲ, ಈ 3 ವರ್ಷದ ಹುಡುಗನ್ನ ಸಾಲಿಗೆ ಹಚ್ತಾಳಂತ ನೋಡು, ಏನು ಮಾಡ್ತಾಳ. ಮತ್ತೆ ನಂಗೆ ನಂಬರ್ ಇಲ್ಲ ಅಂತಾಳ ಈಕಿ. ನಂಬರ್ ಇಲ್ಲಂಗ ಈಕಿ ಸ್ಟೇಟಸ್ ನನ್ನ ಫೋನ್ನಾಗ ಹೆಂಗೆ ಬರ್ತೈತಿ ಅಂತ ನಾನು. ಎಷ್ಟು ಸುಳ್ಳು ಹೇಳ್ತಾಳ ಏನು ಈಕಿಗಾರ ಯಾಕೆ ಹಚ್ಚಿನೇವ ನಾನು ತಣ್ಣಗಿರೋದು ಬಿಟ್ಟು. ಮಾಡಕ್ಕೆ ಬೇಕಾದಷ್ಟು ಕೆಲಸ ಇತ್ತು ನನಗೆ. ಹುಡುಕ್ಯಾಡಿ ಮೊನ್ನೆ ಒಂದಿಟ್ಟು ಕೆಲಸ ಮಾಡಿದ್ರೆ ನಮ್ಮ ಅತ್ತಿ ಬಂದಿಂದ ಹೊಗಳಾರ ಹೊಗಳ್ತಿದ್ಲು ನೋಡಿ, ನಾ ಇಲ್ಲ ಅಂದ್ರು ನನ್ನ ಸೊಸೆ ಇಷ್ಟೆಲ್ಲ ಮಾಡ್ಯಾಳ ಅಂತೇಳಿ. ನಾ ಈಕಿಗೆ ಫೋನ್ ಹಚ್ಚಿ ಈಕಿದು ದೊಡ್ಡಸ್ತನ ಕೇಳೋ ಹಂಗಾತ್ ನೋಡಿ. ಹ್ಞೂ, ಹೋಗ್ಲಿ ಬಿಡು, ಇನ್ನೇನು ನಾರ ಯಾಕೆ ಹಚ್ತಾನೆ ಈಕಿ ಫೋನ್.